ನಮಸ್ಕಾರ ಬಿಗ್ ಬಾಸ್ ಮನೆಗೆ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ಏನು ನಡೀತು ನಾವು ನೋಡೋದಾದ್ರೆ, ಇನ್ನು ugram Manju ಅವರು ಈ ವಾರ ಹೆಲ್ಮೆಟ್ ನಾನೇ ಹಾಕ್ತೀನಿ ಅಂತೇಳಿ ಫಿಕ್ಸ್ ಆಗಿ mokshita ಳ ಜೊತೆ ಎಮೋಷನಲ್ ಆಗಿ ಮಾತನಾಡುತ್ತಿದ್ದ. ಅವಳಿಗೆ ಅಳು ಬರುವಂತೆ ಮಾತನಾಡಿ, ಇಷ್ಟು ದಿನ ನಾವು ಇರೋದೇ ಗ್ರೇಟ್ ಅಂತ ಮಾತನಾಡಿಕೊಳ್ಳುತ್ತಿದ್ದ. ಇನ್ನು ತ್ರಿವಿಕ್ರಮ್ ಮತ್ತು ರಜತ್ ಭವ್ಯ ಮತ್ತು mokshita ರ ಆಟದ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದರು. ಭವ್ಯ ಮತ್ತು mokshita ಅವರು ಇನ್ನು ಬಿಗ್ ಬಾಸ್ ಕೊಡುವ ಟಾಸ್ಕ್ಗಳಲ್ಲಿ ಒಪ್ಪಂದಗಳು ಮಾಡಿಕೊಂಡಿದ್ದಾರೆ ಅನಿಸುತ್ತೆ. ಯಾಕಂದ್ರೆ ಅವಳು ಗೆದ್ದಾಗ ನನ್ನ ಆಯ್ಕೆ ಮಾಡು ಮತ್ತು ನೀನು ಗೆದ್ದಾಗ ನನ್ನನ್ನು ಆಯ್ಕೆ ಮಾಡಿಕೊಳ್ಳು ಅಂತ ಈ ವಿಚಾರದ ಬಗ್ಗೆ ರಜತ್ ಮತ್ತು ತ್ರಿವಿಕ್ರಮ್ ಮಾತನಾಡಿಕೊಳ್ಳುತ್ತಿದ್ದರು. ಇನ್ನು ಹನುಮಂತ ಭವ್ಯಗೆ ನೀನು ಎಷ್ಟು ಓದಿದೀಯಾ ಅಂತ ಕೇಳ್ದ. ಆಗ ಅದಕ್ಕೆ ರಜತ್, ಏನು ಓದಿದ್ರೆ ಏನು ಪ್ರಯೋಜನ, ನಿನ್ನಂತ ಈ ಬಿಗ್ ಬಾಸ್ ಫಿನಾಲೆ ಟಿಕೆಟ್ ಅನ್ನು ಹೊಡೆದ್ಬಿಟ್ಟು, ಆದರೆ ಇಲ್ಲಿ MBA ಹೊಡೆದ ತ್ರಿವಿಕ್ರಮ ಯಾವುದೇ ಪ್ರಯೋಜನ ಮಾಡಲಿಲ್ಲ ಅಂತ ಹೇಳಿಕೊಳ್ಳುತ್ತಿದ್ದರು. ಇನ್ನು ugram Manju, ಗೌತಮಿ ಮತ್ತು mokshita ತಮ್ಮಲ್ಲೇ ಒಂದು ಆಟವನ್ನು ಆಟ ಆಡಿಕೊಂಡರು. ಅದು ಉಸಿರು ಬಿಗಿ ಹಿಡಿದು ಆಟ ಆಡುವುದನ್ನು. ಅದರಲ್ಲಿ ಗೌತಮಿ ಗೆದ್ದುಕೊಂಡರು. ಇನ್ನು ಗೌತಮಿಯವರು ಮುಗುಳ್ನಗುತ್ತಾ, ಹಿಂದೆ ನಡೆದ ಟಾಸ್ಕ್ಗಳಲ್ಲಿ ನಾವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ ಅಂತೇಳಿ ಮುಗುಳ್ನಕ್ಕಳು. ಇನ್ನು ಹಿಂದಿನ ಆಟಗಳಲ್ಲಿ ಧನರಾಜ್ ಗೆದ್ದಿದ್ದರಿಂದ ಅವನಿಗೆ ಮುಂದಿನ ಟಾಸ್ಕ್ಗಳಲ್ಲಿ ಆಯ್ಕೆ ಮಾಡುವ ಆಯ್ಕೆಯನ್ನು ಬಿಗ್ ಬಾಸ್ ಕೊಟ್ಟಿದ್ರು. ಅದಕ್ಕೆ ತ್ರಿವಿಕ್ರಮ ಮತ್ತು ಭವ್ಯಗೌಡರು ನನ್ನನ್ನು ಆಯ್ಕೆ ಮಾಡಿಕೊಳ್ಳುವಂತ ಹೇಳುತ್ತಿದ್ದ. ಆಗ ಧನರಾಜನು ಮುಂದಿನ ಟಾಸ್ಕ್ ನೋಡಿ ನನ್ನನ್ನು ಆಯ್ಕೆ ಮಾಡಿಕೊಳ್ತೇನೆ ಅಂತ ಅವರಿಗೆ ಸಮಾಧಾನ ಪಡಿಸುತ್ತಿದ್ದ. ಇನ್ನು ಬಿಗ್ ಬಾಸ್ ರಿಂಗ್ ಮಾಸ್ಟರ್ ಅಂತ ಟಾಸ್ಕ್ ಅನ್ನು ನೀಡಿದರು. ಈ ಟಾಸ್ಕ್ ನಲ್ಲಿ ಧನರಾಜನು mokshita, ರಜತ್ ಮತ್ತು ಉಗ್ರ ಮಂಜುವನ್ನು ಆಯ್ಕೆ ಮಾಡಿಕೊಂಡನು. ಈ ಟಾಸ್ಕ್ ಅಂತೂ ಸಖತ್ತಾಗಿ ಎಂಟರ್ಟೈನ್ ಮತ್ತು ಕ್ಯೂರಿಯಾಸಿಟಿಯಿಂದ ಕೂಡಿತ್ತು. ಈ ಟಾಸ್ಕ್ ನಲ್ಲಿ ugram Manju ಅವರು ಗೆದ್ದುಕೊಂಡರು. ಇನ್ನು ಧನರಾಜನು ಈ ಮನೇಲಿ ಏನಾದರೂ ಚಾಲೆಂಜ್ ಮಾಡಿದ್ರೆ ನಮಗೆ ರಸ್ಕ್ ತಿನ್ನಿಸ್ಬಿಡ್ತಾರ ಅಂತೇಳಿ ತನ್ನಲ್ಲಿ ಮಾತನಾಡ್ಕೊಳ್ಳುತ್ತಿದ್ದ ಮತ್ತು ಹನುಮಂತನಿಗೆ ಹೇಳಿಕೊಳ್ಳುತ್ತಿದ್ದ. ಹನುಮಂತನ ಅವಾಗ ನಿನ್ನ ಆಟ ನೀ ಆಟ ಆಡು ಅಂತೇಳಿ ಧೈರ್ಯ ತುಂಬುತ್ತಿದ್ದ. ಇನ್ನು ಬಿಗ್ ಬಾಸ್ ಎರಡನೇ ಟಾಸ್ಕ್ ಆದ ಸೀಸಾ ಸವಾಲ್ ಅಂತ ಟಾಸ್ಕ್ ಅನ್ನು ನೀಡಿದರು. ಈ ಟಾಸ್ಕ್ ಆಡಲು ugram Manju ಅವರು mokshita, ಗೌತಮಿ ಮತ್ತು ಧನರಾಜನನ್ನು ಆಯ್ಕೆ ಮಾಡಿಕೊಂಡರು. ಈ ಟಾಸ್ಕ್ಗಳಂತೂ ಸಖತ್ತಾಗಿ ಸೂಪರ್ ಆಗಿರ್ತವೆ. ಒಂದ್ರ ಮೇಲೆ ಒಂದು ಟಾಸ್ಕ್ಗಳು ಸಖತ್ತಾಗಿ ಕ್ಯೂರಿಯಾಸಿಟಿಯಿಂದ ಕೂಡಿರುತ್ತವೆ. ಈ ಟಾಸ್ಕ್ನಲ್ಲಿ ಯಾರು ಗೆಲ್ತಾರಂತ ಯಾರು ಊಹಿಸೋಕೆ ಆಗಲ್ಲ. ಆದರೆ ಈ ಟಾಸ್ಕ್ನಲ್ಲಿ ಧನರಾಜನು ವಿನ್ ಆದನು. ಇನ್ನು ಬಿಗ್ ಬಾಸ್ ಮನೆಯ ಬರ್ಡ್ಸ್ಗಳಾದ ತ್ರಿವಿಕ್ರಮ್ ಮತ್ತು ಭವ್ಯವರು ತಮ್ಮಲ್ಲಿ ತಾವು ಪ್ರತಿ ಮಾತಿಗೂ ವಾದಗಳನ್ನು ಮಾಡುತ್ತಾ ಇನ್ನು ಟಾಸ್ಕ್ಗಳ ಬಗ್ಗೆ ಆಡಿದ್ರ ಬಗ್ಗೆ ಸಮರ್ಥಿಸಿಕೊಳ್ಳದೆ ಕೆಟ್ಟ ಪದಗಳಿಂದ ನಿಂದಿಸಿಕೊಳ್ಳುತ್ತಿದ್ದಾರೆ ಮತ್ತು ಇವರ ನಡುವೆ ಪದೇ ಪದೇ ಮನಸ್ತಾಪಗಳು ಹೆಚ್ಚಾಗುತ್ತಿದೆ. ಇನ್ನು ugram Manju, ಗೌತಮಿ ಮತ್ತು mokshita ಮಾತನಾಡುತ್ತಿದ್ದಾಗ ಭವ್ಯರು ಬಂದು ugram Manju ಅವರಿಗೆ ನೀನು ಹಾಳಾಗಿದೀಯಾ ಅಂತ ಹೇಳುತ್ತಿದ್ದರು. ಅದಕ್ಕೆ ಸಿಟ್ಟಾಗಿ ugram Manju ಅವರು ಅಲ್ಲಿಂದ ಎದ್ದು ಹೋಗಿ ಗೌತಮಿ ಅವರಿಗೆ ಹೇಳುತ್ತಿದ್ದ.
ಇನ್ನು ಬಿಗ್ ಬಾಸ್ ಈ ವಾರದ ಕೊನೆಯ ಟಾಸ್ಕ್ ಅನ್ನು ನೀಡಲಾಗುವುದೆಂದು ಹೇಳಿದರು. ಈ ಟಾಸ್ಕ್ ಅಲ್ಲಿ ಗೆದ್ದವರಿಗೆ ಉಳಿದ ಒಬ್ಬ ಸದಸ್ಯರಿಂದ ಅಂಕವನ್ನು ಕದಿಯಬೇಕು ಅಂತ ಹೇಳಿ ಬಿಗ್ ಬಾಸ್ ಆರ್ಡರ್ ಮಾಡಿದರು. ಇನ್ನು ಟಾಸ್ಕ್ ಆಡಲು ಧನರಾಜನು ತ್ರಿವಿಕ್ರಮ, ರಜತ್ ಮತ್ತು mokshita ರನ್ನು ಆಯ್ಕೆ ಮಾಡಿಕೊಂಡನು. ಈ ಟಾಸ್ಕ್ಗಳಲ್ಲಿ ಧನರಾಜನು ಗೆದ್ದುಕೊಂಡನು. ಈ ಟಾಸ್ಕ್ ಅನ್ನು ಗೆದ್ದಿದ್ದರಿಂದ ಬಿಗ್ ಬಾಸ್ ಉಳಿದ ಸದಸ್ಯರ ಒಬ್ಬ ಸದಸ್ಯರಿಂದ ನೀವು ಯಾರ ಅಂಕವನ್ನು ಕದೀತೀರಾ ಅಂತ ಕೇಳಿದಾಗ ಆಗ ಧನರಾಜನು ಭವ್ಯರ ಅಂಕವನ್ನು ಕದ್ದಿಕೊಂಡನು. ಇದರಿಂದ 440 ಅಂಕಗಳನ್ನು ಗಳಿಸಿ ಧನರಾಜನು ಈ ವಾರದ ನಾಮಿನೇಷನ್ನಿಂದ ಪಾರಾದನು. ಇನ್ನು ಉಳಿದ ಸದಸ್ಯರು ಟಾಸ್ಕ್ಗಳಲ್ಲಿ ಯಾರು ಗೆಲ್ಲುತ್ತಾರೆ ಅಂತ ಊಹೆ ಮಾಡಿ ತಮ್ಮ ಅಂಕವನ್ನು ಗಳಿಸಬೇಕಾಯಿತು. ಇದರಲ್ಲಿ ಹೆಚ್ಚಿನದಾಗಿ ಭವ್ಯ ಮತ್ತು ಗೌತಮಿಯವರು ಅಂಕವನ್ನು ಗೆದ್ದುಕೊಂಡರು. ಇನ್ನು ಈ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನನ್ನು ಬಿಟ್ಟರೆ ಮನೆಯಿಂದ ಹೊರಹೋಗಲು ಎಲ್ಲರೂ ನಾಮಿನೇಟ್ ಆಗಿದ್ದರು. ಆದರೆ ಈಗ ಧನರಾಜನು ಈ ವಾರದ ನಾಮಿನೇಷನ್ ಸೇಫ್ ಆಗಿದ್ದಾನೆ.